ಕನ್ನಡಿಗರ number 1 choice Kannada matrimony.
ಮಾಡ್ತಾ ಇದ್ದಾರೆ. ತಮ್ಮದು ಕೂಡ ಒತ್ತಾಯ ಇದೆ ಅಂತ.
ಅಲ್ಲ ರೀ, ಈಗ ಸಂಪುಟಕ್ಕೆ ಹಿಂದೆ ನಾನು ಸೇರಿದೆ, ಹೌದಲ್ವ? ನಾನೇನು ದೆಹಲಿಗೆ ಹೋಗಿದ್ನ ಸಂಪುಟಕ್ಕೆ ಸೇರಿಸಿ ಅಂತ ಕೇಳೋಕ್ಕೆ? ಅದು ಆಗಿನ ಹೈಕಮಾಂಡು ಮತ್ತು ಆಗ ನಮ್ಮ ಇದ್ದಂಥ ನಾಯಕರು ಅವರ ಒಂದು ಸಲಹೆ ಮೇರೆಗೆ ಸೇರಿದ್ದೆ. ಮುಂದೆನೂ ಕೂಡ ಅವಕಾಶ ಬಂದರೆ ಬರಲಿ, ಬರದೇ ಇದ್ದರೆ ಹೋಗಲಿ. ನನಗೇನು ಮಂತ್ರಿಗಿರಿ ಇದು ನನಗೇನಿಲ್ಲ. ಈಗ ಎರಡು ಸರಿ ಮಂತ್ರಿಯಾಗಿ ಎರಡು ಸರಿ ಬಿಟ್ಟು ಹೋದ್ರೂ ಕೂಡ ಮಾಜಿ ಸಚಿವ ಅಂತಲೇ ತಾನೇ ಹೇಳೋದು. ಏನಾದ್ರು ಒಂದು ಸರಿ ಮಂತ್ರಿ ಆಗಿದ್ದ ಮಾಜಿ ಸಚಿವ ಆಗೋನಂತ ಏನೋ ಹೇಳ್ತಾರ? ಅದರಿಂದ ಮಂತ್ರಿ ಸ್ಥಾನದ ಅಗತ್ಯತೆ ನನಗೇನಿಲ್ಲ. ಆದರೆ ಮಂತ್ರಿ ಸ್ಥಾನ ದೊರೆತಾಗ ರಾಜ್ಯದ ಜನರಿಗೆ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಅಸಹಾಯಕರಿರ್ತಾರೆ, ಅಂಥವರಿಗೆ ನಾವು ಅಸಹಾಯಕರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಧ್ವನಿ ಇಲ್ಲದೆ ಇರ್ತಕ್ಕಂಥ ಸಮುದಾಯಗಳಿಗೆ ಧ್ವನಿಯನ್ನು ಕೊಡ್ತಕ್ಕಂಥ
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number 1 choice Kannada matrimony.
ಕೆಲಸವನ್ನು ಮಾಡಲಿಕ್ಕೆ ಅಧಿಕಾರ ಬೇಕೇ ಹೊರತು ನನಗೇನು ವೈಯಕ್ತಿಕವಾಗಿ ನನಗೆ ಅಧಿಕಾರದ ಆಸೆ ಯಾವುದೂ ಇಲ್ಲ.
ಇನ್ನಷ್ಟು ಹೆಚ್ಚು ಅಧಿಕಾರ ಅಂದರೆ ಕೆಲಸ ಮಾಡ್ಬೋದಾಗಿತ್ತು.
ಮಾಡ್ತಾ ಇದ್ದಾರೆ. ತಮ್ಮದು ಕೂಡ ಒತ್ತಾಯ ಇದೆ ಅಂತ.
ಅಲ್ಲ ರೀ, ಈಗ ಸಂಪುಟಕ್ಕೆ ಹಿಂದೆ ನಾನು ಸೇರಿದೆ, ಹೌದಲ್ವ? ನಾನೇನು ದೆಹಲಿಗೆ ಹೋಗಿದ್ನ ಸಂಪುಟಕ್ಕೆ ಸೇರಿಸಿ ಅಂತ ಕೇಳೋಕ್ಕೆ? ಅದು ಆಗಿನ ಹೈಕಮಾಂಡು ಮತ್ತು ಆಗ ನಮ್ಮ ಇದ್ದಂಥ ನಾಯಕರು ಅವರ ಒಂದು ಸಲಹೆ ಮೇರೆಗೆ ಸೇರಿದ್ದೆ. ಮುಂದೆನೂ ಕೂಡ ಅವಕಾಶ ಬಂದರೆ ಬರಲಿ, ಬರದೇ ಇದ್ದರೆ ಹೋಗಲಿ. ನನಗೇನು ಮಂತ್ರಿಗಿರಿ ಇದು ನನಗೇನಿಲ್ಲ. ಈಗ ಎರಡು ಸರಿ ಮಂತ್ರಿಯಾಗಿ ಎರಡು ಸರಿ ಬಿಟ್ಟು ಹೋದ್ರೂ ಕೂಡ ಮಾಜಿ ಸಚಿವ ಅಂತಲೇ ತಾನೇ ಹೇಳೋದು. ಏನಾದ್ರು ಒಂದು ಸರಿ ಮಂತ್ರಿ ಆಗಿದ್ದ ಮಾಜಿ ಸಚಿವ ಆಗೋನಂತ ಏನೋ ಹೇಳ್ತಾರ? ಅದರಿಂದ ಮಂತ್ರಿ ಸ್ಥಾನದ ಅಗತ್ಯತೆ ನನಗೇನಿಲ್ಲ. ಆದರೆ ಮಂತ್ರಿ ಸ್ಥಾನ ದೊರೆತಾಗ ರಾಜ್ಯದ ಜನರಿಗೆ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಅಸಹಾಯಕರಿರ್ತಾರೆ, ಅಂಥವರಿಗೆ ನಾವು ಅಸಹಾಯಕರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಧ್ವನಿ ಇಲ್ಲದೆ ಇರ್ತಕ್ಕಂಥ ಸಮುದಾಯಗಳಿಗೆ ಧ್ವನಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಅಧಿಕಾರ ಬೇಕೇ ಹೊರತು ನನಗೇನು ವೈಯಕ್ತಿಕವಾಗಿ ನನಗೆ ಅಧಿಕಾರದ ಆಸೆ ಯಾವುದೂ ಇಲ್ಲ.
ಇನ್ನಷ್ಟು ಹೆಚ್ಚು ಅಧಿಕಾರ ಅಂದರೆ ಕೆಲಸ ಮಾಡ್ಬೋದಾಗಿತ್ತು.
ಕನ್ನಡಿಗರ number 1 choice Kannada matrimony.